Gold medal, Shri Chandrakumar Gold medal, Shri Lingayya Rachaiah Gold medal, Shri Gold medal, late V Chellappa Uttagi HIV birthday memorial prize, Nadoja Shri Channaveera Kanavi and Shrimati Kalavi memorial cash prize. Bhimappa Chaudi, Government First Grade College medal, Shantarao gold medal, Shri Lakshmi Sandeep Bhat Joshi memorial gold medal, Veeresh Neelakantha Shastri Sangamma gold medal, Shri Doctor Patil Puttappa gold medal, D K Shivakumar gold medal, R S Chakravarti gold medal, N D L Wadiyar memorial gold medal, Priyadarshini Doctor V K Gopal gold medal, Shri Vidya Krishna Raghav gold medal, late Veeranna Basappa gold medal, Shri S G Nadiga gold medal, Professor Jagam gold medal, late Shri S S Ammani memorial gold medal, Professor V G Patil gold medal, Professor A Rajashekaraiah gold medal, Shri Vijay Manjappa gold medal, Department of Economics Dharwad seven gold medal, M D Patil Bhajari gold medal, late Principal B M Ramalingaiah gold medal, Gopalakrishna Nayak gold medal, Sadashivi memorial gold medal, M S Goswat gold medal, J B Dharwad eight gold medal, Professor Gudikeri gold medal, Paradisa gold medal, Sridhar Singh gold medal, B G Nagi gold medal, Gopal gold medal, Basi Halli gold medal, Yelaburgi Hasan K Hasan gold medal, Padmavati Bai gold medal, Vemana Kori gold medal, Krishna gold medal, Kudri Keri gold medal, Gururao gold medal, Bellur gold medal, Rizwan Sikani, PG Department of Microbiology, KU Dharwad. Shrimati Gangubai R Patil.
ನನಗೆ ಎಂಟು ಗೋಲ್ಡ್ ಮೆಡಲ್ ಬಂದಾವ್ರಿ. ಎಲ್ಲಾರ ಹಿರಿಯರ ಆಶೀರ್ವಾದ, ನಮ್ಮ ಮನೆಯವರ ಆಶೀರ್ವಾದ, ನಮ್ಮ ಮಮ್ಮಿ, ನಮ್ಮ ಅಜ್ಜಿ, ನಮ್ಮ ಅತ್ಯ, ನಮ್ಮ ಅಜ್ಜಂದಿರು, ನಮ್ಮ ಅಜ್ಜಿ ಅಂದಿರು, ನಮ್ಮ ಕಾಕಾಗಳು, ಕಾಕುಗಳು, ಎಲ್ಲಾರ ಆಶೀರ್ವಾದದಿಂದ ನಾನು ಇವತ್ತಿಲ್ಲ ಅದೇನಿ. ಆಮೇಲೆ ನನ್ನ ಡಿಪಾರ್ಟ್ಮೆಂಟ್ ಗುರುಗಳನ್ನ ನಾನು ಎಂದೂ ಮರೆಯಂಗಿಲ್ಲ. ಡಾಕ್ಟರ್ ಆರ್ ಆರ್ ನಾಯಕ್ ಆಗ್ಲಿ, ಡಾಕ್ಟರ್ ಗುರುರಾಜ್ ಹಡ್ ಆಗ್ಲಿ, ಡಾಕ್ಟರ್ ಅನಿಲ್ ತಳ್ವಾರ್, ಸಿ ಕೃಷ್ಣಮೂರ್ತಿ, ಗೌರಿ ಮ್ಯಾಮ್, ಎಲ್ಲಾರ್ನು ನಾನು ಇವತ್ ನೆನೆಸ್ತೇನಿ. ಇದಕ್ಕೆಲ್ಲ ಇವತ್ ನಾನು ಏನ್ ತಗೊಂಡೇನಿ, ಇದೆಲ್ಲ ಏನಾಗತೈತಿ, ಇದೆಲ್ಲ ಅವರಿಂದನ ಆಗತೈತಿ. ನಾನು ಯಾವಾಗ್ಲೂ ನನ್ನ ಡಿಪಾರ್ಟ್ಮೆಂಟ್ ಈಗ ನಾನು ಚಿರಋಣಿ ಆಗಿರ್ತೇನಿ. ಎಲ್ಲರ ದೇವ್ರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಇವತ್ ನಾನು ಇಲ್ಲಿ ಮಠ ತಗೊಂಡ್ ಬಂದೆ.
ಏನ್ ಮಾಡ್ಬೇಕಂತ?
ನೆಕ್ಸ್ಟ್ ಹೈಯರ್ ಎಜುಕೇಶನ್ ನಾನು ಫೋಕಸ್ ಮಾಡತ್ತೇನ್ರಿ. ಈಗ ಪ್ರೆಸೆಂಟ್ ಆಗಿ ನಾನು MIT Vishwaprayag university ಸೊಲ್ಲಾಪುರ್ನಾಗ ವರ್ಕ್ ಮಾಡತ್ತೇನಿ. ಸೊ ಈಗ ನನ್ನ ಕರಿಯರ್ ಸ್ಟಾರ್ಟ್ ಮಾಡೇನಿ. ಮುಂದೆ ನೋಡೋಣ ಏನ್ ಹೈಯರ್ ಎಜುಕೇಶನ್ ನಂದು ಫೋಕಸ್ ಐತಿ. ಎಲ್ಲ ದೇವ್ರ ಆಶೀರ್ವಾದ.
ಯಾವ?
Library and information science.
ರಚನಾ ಶಿವಳ್ಳಿ ಸರ್. ತಗೊಂಡಿದ್ದೆ ಫಸ್ಟ್ ಟೈಮ್ 9 ಗೋಲ್ಡ್ ಮೆಡಲ್ ತಗೊಂಡಿದ್ದೀನಿ. ತುಂಬಾ ಖುಷಿ ಆಗ್ತಿದೆ. ಈ ತಗೊಳಕ್ ನಮ್ ಕಾರಣವಾದ ನಮ್ ಇವಾಗ ಕಾರಣ ಆಗುತ್ತೆ. ನನ್ನ ಫ್ಯಾಮಿಲಿ ಮತ್ತು ನನ್ನ ಫ್ರೆಂಡ್ಸ್ ಎಲ್ಲರೂ ಕಾರಣ ಆಗಿದೆ.
ಸ್ಟಡೀಸ್ ಹೆಂಗಿತ್ತು ನಿಮ್ದು? ಹೆಂಗೆ ಎಷ್ಟು ಅವರ್ ವರ್ಕ್ ಮಾಡ್ತಾ ಇದ್ರಿ?
ಸರ್, ಸ್ಟಡಿ ಅನ್ನೋದಕ್ಕಿಂತ ನಾವು ಬಾಳ್ ತಾಸು ಓದೋದ್ಕಿಂತ ಒಂದ ತಾಸು ಓದ್ರಿ, ಇಲ್ಲ 2 ತಾಸು ಓದ್ಲಿ, ಅದು ನಾವು ಅರ್ಥ ಮಾಡ್ಕೊಳ್ಳೋ ಅಂತ ಇದು ಇರ್ಬೇಕು ಸರ್. ನಾವು ಎಷ್ಟ್ ತಾಸು ಓದ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಓದಿದ್ ಎಷ್ಟ್ ಅರ್ಥ ಮಾಡ್ಕೊಂತೀವಿ ಅನ್ನೋದು ಇಂಪಾರ್ಟೆಂಟ್. ನಮ್ದು ಬಾಗಲಕೋಟೆ ಡಿಸ್ಟಿಕ್, ಇಳಕಲ್ ತಾಲೂಕು, ಹಿರೇಕೊಡಕಲಿ ಅಂತ ಹೇಳಿ.
ಶ್ರೇಯಸ್ ಯಾರೇ ಸಲ್ಸಕ್ ಬಯಸ್ತೀರಿ?
ಸರ್, ಈ ಶ್ರೇಯಸ್ ಎಲ್ಲ ನನ್ನ ಫ್ಯಾಮಿಲಿಗೆ ಮತ್ತೆ ನನ್ನ ವಿಭಾಗಕ್ಕೆ, ನನ್ನ ಫ್ರೆಂಡ್ಸಿಗೆ. ನಮ್ಮ ತಂದೆ ಸರ್ ಪಂಚಾಯತ್ ಒಳಗೆ ಫೇಲ್ ಇದ್ದಾರೆ ಸರ್. ತಾಯಿ ಆಶಾ ಕಾರ್ಯಕರ್ತೆ. ಮುಂದೆ ನಾ PhD ಮಾಡ್ತೀನಿ. ಇದು ಜನರಲ್
ಬಹಳ ಖುಷಿ ಆಗ್ತಿದೆ ಸರ್ ನಿಜವಾಗ್ಲೂ. ಇಷ್ಟು ವರ್ಷ ಓದಿದ್ದು ಮತ್ತೆ ನನ್ಕಿಂತ ಜಾಸ್ತಿ ನನ್ನ ಫ್ಯಾಮಿಲಿ ಇದಕ್ಕೆ ಹಕ್ಕದಾರ ಅಂತ ಅನ್ಸ್ತೈತಿ. ನನ್ಕಿಂತ ಜಾಸ್ತಿ ಅವ್ರು ಇದನ್ನ ಡಿಸರ್ವ್ ಮಾಡ್ತಾರೆ. ಅವ್ರ ಕಣ್ಣಾಗಿ ಖುಷಿ ನೋಡಕ್ ನಿಜಕ್ಕೂ ಬಹಳ ಹೆಮ್ಮೆ ಅನಿಸ್ತೈತಿ. ಇದು ಅವ್ರಿಗೆ ಸಲ್ಬೇಕಾದದ್ದು, ನನ್ನ ಕುಟುಂಬಕ್ಕೆ. ಅವರ ಒಂದು ಸಪೋರ್ಟು, ಅವರ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತಿದು ಸಾಧ್ಯ ಆಗೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತಿದ್ದೀನಿ ಸರ್, ಸ್ಪರ್ಧಾತ್ಮಕ. ಹಾ ಸರ್, ಇದು ಒಂದು ಆಕ್ಚುಲಿ ಅಪೇಕ್ಷೆ ಇತ್ತು ನಮಗೆ. ನಾನು ಹೇಳಿದಂಗೆ ನನ್ಕಿಂತ ಜಾಸ್ತಿ ನಮ್ಮ ತಂದೆ ತಾಯಿ ಮತ್ತೆ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸು, ಎಲ್ಲ ರಿಲೇಟಿವ್ಸು ಎಲ್ಲರೂ ಮೊದ್ಲಿಂದ ನಂಬಿದ್ರು ಇದು ಸಿಗುತ್ತೆ ಅಂತ ಹೇಳಿ. ಸಿಕ್ಕಿದ್ದಕ್ಕೆ ಬಹಳ ಖುಷಿ ಆಗ್ತಿದೆ. ಕೊನೆದಾಗಿ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ, ಇದೆಲ್ಲ ನನ್ಕಿಂತ ಜಾಸ್ತಿ ನನ್ನ ಕುಟುಂಬಕ್ಕೆ ಸಲ್ಬೇಕಾದದ್ದು ಈ ಗೌರವ. ಅದರಿಂದ ಬಹಳ ಹೆಮ್ಮೆ ಅನಿಸ್ತಿದೆ.
Studies of foreign language department, Karnataka University, Dharwad. 7 gold medal ಬಂದಾವ. PhDನೂ ಆಗಿದ್ದಕ್ಕ ಅಂಡ್ PhD ದಾಗ ಚಲೋ ಎಕ್ಸಲೆನ್ಸ್ ಮಾಡಿದ್ದಕ್ಕ 7 ಗೋಲ್ಡ್ ಮೆಡಲ್.
ಎಷ್ಟು ಈಗ ಏನ್ ನೆಕ್ಸ್ಟ್ ಏನ್ ಮಾಡ್ಬೇಕು?
ಈಗ ನೆಕ್ಸ್ಟ್ ಇಲ್ಲೇ ಜಾಯ್ನ್ ಆಗಿ ಮಾಡ್ಬೇಕಂತ ಮಾಡೇನ್ರಿ. ಟೀಚಿಂಗ್ ಅಸಿಸ್ಟೆಂಟ್ ಆಗಿ ಈಗ ಆಲ್ರೆಡಿ ಜಾಯ್ನ್ ಆಗೀನಿ ಕರ್ನಾಟಕ ಕಾಲೇಜ್.
ಸ್ಟಡೀಸ್ ಎಲ್ಲ ಹೆಂಗಿತ್ತು ನಿಮ್ದು? ವರ್ಕ್ ಹೆಂಗ್ ಮಾಡ್ತಾ ಇದ್ರಿ?
ಹಾ, ಎಲ್ಲಾ ಚಲೋ ಐತ್ರಿ. ಗೈಡ್ ಮಾತ್ರ ಭಾಳ ಚಲೋ ಇದ್ರ, ಎಲ್ಲಾ ಚಲೋ ಗೈಡ್ ಮಾಡಿ ಇದು ಮಾಡಿದ್ರ. ಆದ್ರ ಅನ್ಫಾರ್ಚುನೇಟ್ಲಿ ಅವ್ರ ಡಿಮೈಸ್ ಆದ್ರ. ಬಟ್ ಅವರ ಒಬ್ರ ಮಿಸ್ಸಿಂಗ್, ಅವರಿಂದನ ಇಲ್ಲಿ ಮಠ ಎಲ್ಲಾ ತಗೊಂಡ್ ಬಂದೆ.